ಕೇಳೋಣ. ತಮ್ಮ ಹೆಸರು?
ಮಂಜು ಅಂತ.
ಯಾವೂರವರು?
ಕಾಲೋನಿ.
ಕಾಲೋನಿ. ಇಲ್ಲಿ ಈಗ ಯಾರಾದರೂ ಈಗ ರಾಜಕಾರಣಿಗಳು ಬಂದು ಏನಾದ್ರು ಕೆಲಸ ಮಾಡ್ಕೊಡ್ತಾರೆ ಇಲ್ಲಿ?
ಮಾಡ್ತಾರೆ ಸುಮಾರು, ಪರವಾಗಿಲ್ಲ.
ಯಾವ ಪಕ್ಷ ಬಂದರೂ ಪರವಾಗಿಲ್ಲ. ಈಗ ಯಾವ ಪಕ್ಷ ಬರಬೇಕು?
ಯಾವ ಪಕ್ಷ ಬಂದರೂ ಪರವಾಗಿಲ್ಲ. ಬಂದರೆ ಬಿ ಜೆ ಪಿನೇ ಬರಬೇಕು.
ಬಿ ಜೆ ಪಿ ಬರಬೇಕು, ಕೆಲಸ ಮಾಡ್ತಾರೆ.
ಹಾಂ, ಬಿ ಜೆ ಪಿ ಬಂದರೆ ಒಳ್ಳೆ ಕೆಲಸ ಮಾಡ್ತಾವ್ರೆ, ಪರವಾಗಿಲ್ಲ.
ಈ ಎಲ್ಲ ಈಗ ಗ್ಯಾರಂಟಿಗಳೆಲ್ಲ ಕೊಟ್ಟಿಲ್ವ ನಿಮಗೆ?
ಇವಾಗ ಏನು ಗ್ಯಾರಂಟಿ ಕೊಟ್ಟರೆ ಬಿ ಜೆ ಪಿನೇ ಜಾಸ್ತಿ ನಂಬಿದ್ರೆ.
ಬಿ ಜೆ ಪಿ ಬರಬೇಕು ಅಂತೀರ? ಮೋದಿ ಅವ್ರ ಮುಖ ನೋಡ್ಕೊಂಡು.
ಹಾಂ, ಮೋದಿ.
ಹಾಂ, ಯಜಮಾನ್ರ ತಮ್ಮ ಹೆಸರು?
ನಮ್ಮ ಹೆಸರು ನಂಜುಂಡ.
ಹಾಂ, ನಂಜುಂಡ.
ನಂಜುಂಡ.
ಇರ್ಲೇ ಕಾಲೋನಿಯವರಾ?
ಇಲ್ಲೇ ಕಾಲೋನಿ.
ಸೋಲಗಿರಿ ಕಾಲೋನಿ.
ಸೋಲಗಿರಿ ಕಾಲೋನಿ.
ಈಗ ಯಾರು ಬಂದ್ರೆ ಕೆಲಸ ಮಾಡ್ಕೊಡ್ತಾರೆ? ಬಿಜೆಪಿ?
ನಮ್ಗೆ B J B J P ಬಂದ್ರೆ ಒಳ್ಳೆಯದು.
ಬಿಜೆಪಿ ಬರಬೇಕು. ಅದೇ ಹೆಂಗೆ ಹೇಳ್ತಾರೆ ಇಲ್ಲಿ ರಾಜ್ಯ ಸರ್ಕಾರ?
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತಲ್ಲ, ಯಾಕೆ ಅಂದರೆ ನಾವು ಜನತೆ ಅಲ್ಲ, ಆದರೂ ಕೂಡ ವ್ಯಕ್ತಿಗಳು ಮುಂದೆ ಬಂದರೆ ಈ ಸರ್ಕಾರ ಹೋಯ್ತೆ ಬರುತ್ತೆ. ಆದರೂ ಬಿ ಜೆ ಪಿ ಆದರೆ ತುಂಬ ಒಳ್ಳೆಯದಾಯ್ತದೆ, ಮುಂದಕ್ಕೂ ಅದರಿಂದ ಅನುಕೂಲವಾಯ್ತದೆ ಅಂತ.
ಅದರಿಂದ ಅವರೇ ಬರಲಿ ಅಂತ.
ಅವರೇ ಬರಲಿ.
ಹಾಂ, ತಮ್ಮ ಅಭಿಪ್ರಾಯ?
ಕಾಂಗ್ರೆಸ್ ಬರುತ್ತೆ ಈ ಸಲ, ಕಾಂಗ್ರೆಸ್ಸೇ ಗೆಲ್ಲೋದು. ಅವ್ರು ಚೆನ್ನಾಗಿ ಮಾಡಿದಾರಲ್ಲ, ಇವತ್ತು ಐದು ಗ್ಯಾರಂಟಿ ಹೇಳಿ ಐದು ಗ್ಯಾರಂಟಿನೂ ಈಗ ಜಾರಿಗೆ ತಂದು ಕೊಟ್ಟವ್ರೆ. ಯುವಕರಿಗೆಲ್ಲ ಒಳ್ಳೆ ಹೆಲ್ಪ್ ಆಗಿದೆ. ಗ್ಯಾರಂಟಿ ಕಾಂಗ್ರೆಸ್ಸೇ ಬರೋದು. ಸಿದ್ದರಾಮಯ್ಯನ ಮುಖ ನೋಡಿಕೊಂಡು ಎಲ್ಲ ಇವತ್ತು ಕಾಂಗ್ರೆಸ್ಗೆ ಹಾಕ್ತಾರೆ.
ಕಾಂಗ್ರೆಸ್ ಬರಲಿ.
ಹೇಳಿ ನಮ್ಮ ಇವರು.
ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಿದ್ದೇಶ್ ಅಂತ.
ಇಲ್ಲೇ ಸೋಲಿಗಿರಿ ಕಾಲೋನಿ.
ಸೋಲೂರು ಕಾಲೋನಿಯಲ್ಲಿ ಎಲ್ಲ ಬಿ ಜೆ ಪಿ ಇದೆ ಸರ್. ಈ ಎಂ ಪಿ ಎಲೆಕ್ಷನಲ್ಲಿ ಕೇಂದ್ರ ಸರ್ಕಾರ ಬಂದರೆ ಒಳ್ಳೆಯದು, ಮೋದಿ ಬಂದರೆ ಒಳ್ಳೆಯದು ಸರ್ಕಾರಕ್ಕೆ ಅಂತ.
ರಾಜ್ಯ ರಾಜ್ಯ ಸರ್ಕಾರದಲ್ಲಿ ಬೇಕಾದ್ರೆ ಸಿದ್ದರಾಮಯ್ಯ ಬರಲಿ ಅಂತನಾ?
ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಬರಲಿ ಅಂದ್ರೆ ರಾಜ್ಯ ಸರ್ಕಾರದಲ್ಲೂ ಬಿ ಜೆ ಪಿನೇ ಇಷ್ಟ. ಬಿ ಜೆ ಪಿ ಆದರೆ ಜನ ಯಾರೂ ಓಟ್ ಹಾಕಲ್ವಲ್ಲ ಸರ್ ಬಿ ಜೆ ಪಿಗೆ. ಕೇಂದ್ರ ಸರ್ಕಾರ ಅಂದರೆ ಎಲ್ಲರೂ ಎಂ ಪಿನ ಎಲೆಕ್ಷನಲ್ಲಿ ಮೋದಿಗೆ ಸಪೋರ್ಟೇ ಮಾಡೋದು.
ಮೋದಿ ಅವರು ಕೆಲಸ ಮಾಡಿದ್ದಾರೆ ಈಗ.
ಮೋದಿ ಅವ್ರು ಕೆಲಸ ಮಾಡಲಿ ಬಿಡಿ, ರಾಜ್ಯ ಸರ್ ಕೇಂದ್ರ ಸರ್ಕಾರದಲ್ಲಿ ಮೋದಿ ಇದ್ರೇ ಚೆಂದ.
ಅವ್ರು ಬಂದರೆ ಸ್ವಲ್ಪ ನಮ್ಮ ದೇಶ
ಅವರು ಬಂದ್ರೇ ಎಲ್ಲರೂ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಹ್ಞೂ ಸರ್. ಹಾಂ, ಮಾತಾಡ್ರ ಮಾತಾಡ್ರ.
ನಮ್ಮ ಹೆಸರು?
ಶಿವಕುಮಾರ್ ಅಂತ.
ಯಾವೂರವರು?
ಇದೇ ಊರು ಸೋಲಗಿರಿ ಕಾಲೋನಿ.
ಈಗ ಯಾವ ಪಕ್ಷ ಬಂದರೆ ಬೆಟ್ರು ಸರ್?
ಕಾಂಗ್ರೆಸ್ ಬರಬೇಕು, ಕಾಂಗ್ರೆಸ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಈ ಸರಿ.
ಕಾರಣ
ಕಾರಣ ಗ್ಯಾರಂಟಿ, ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿನ ಘೋಷಣೆ ಆಗಿದೆ. ಐದು ಗ್ಯಾರಂಟಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಘೋಷಣೆ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ನಮ್ಮೂರಿಗೆ ಒಳ್ಳೆ ತುಂಬ ಹೆಲ್ಪ್ ಕೊಟ್ಟಿದ್ದಾರೆ. ನಮ್ಮ ಇದಕ್ಕೆ ನಮ್ಮ ಸೋಲಿಗರಿಗೆ ಒಂದು ಫಂಡ್ ಇದೆ, ಮೊಟ್ಟೆ ಮತ್ತು ರೇಷನ್ ಕೊಡೋದು. ವರ್ಷಕ್ಕೆ ತಿಂಗಳ ವರ್ಷಕ್ಕೆ ಆರು ಸರಿ ಕೊಡಬೇಕು ಅಂತಿತ್ತು. ನಮ್ಮ ಸಿ ಎಮ್ ಸಾಹೇಬರು ಬಂದಮೇಲೆ ಫಸ್ಟ್ನೇ ಬಜೆಟ್ ನಮಗೆ ಬಜೆಟ್ ಮಾಡಿದ್ದಾರೆ. ಐದು ವರ್ಷ ಪೂರ್ತಿ ಕೊಡಬೇಕು ಅಂತ ಬಜೆಟ್ ಮಾಡಿದ್ದಾರೆ. ಅದರಿಂದ ನಮ್ಮ ಹಂಡ್ರೆಡ್ ಪರ್ಸೆಂಟು ನಮ್ಮ ಸೋಲಗಿರಿ ಕಾಲೋನಿ ಇಡೀ ಪೂರ್ತಿ ಎಂ ಲಕ್ಷ್ಮಣ ಅವರಿಗೆ ಓಟ್ ಹಾಕ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ತಮ್ಮ ಹೆಸರು?
ನಮ್ಮದೇನಿಲ್ಲ ಸರ್, ವೆಂಕಟೇಶ್ ಅಂತ ಸರ್.
ಎಷ್ಟು ವರ್ಷದಿಂದ ಓಟ್ ಹಾಕ್ತಿದ್ದೀರಾ?
ಸರ್ ನಾನು ಆಯಿತು ಸರ್, ಒಂದು ಮೂರು ಮೂರು ಸರಿ ಹಾಕಿದ್ದೀನಿ.
ಮೂರು ಹಾಕಿದ್ದೀರಾ. ಈಗ ಈ ಸರಿ ಕಾಂಗ್ರೆಸ್ ಬರ್ಬೇಕಾ ಅಥವಾ ಬಿ ಜೆ ಪಿ ಬರ್ಬೇಕು?
B J P sir.
ಕಾರಣ?
ಹಾಂ ಸರ್, ನಮಗೆ ಸೆಂಟ್ರಲ್ಲಿ ಮೋದಿ ಇದ್ದರೆ ಬೆಟರು ಸರ್.
ನಿಮ್ಮ ಫ್ರೆಂಡು ಕಾಂಗ್ರೆಸ್ ಅಂದರು, ನೀವು ಬಿ ಜೆ ಹಾಂ, ಅದೇ ಅದೇ ಅದೇ.
ಹಾಂ, ಅವ್ರು ಅವ್ರವ್ರ ಇಷ್ಟ ಅಲ್ವ ಸರ್, ನಮ್ಮ ಅಭಿಪ್ರಾಯ ನಾವು ಹೇಳ್ಬೇಕಲ್ವ, ನಮಗೆ ಇದೆ ಸರ್.
ಹ್ಞೂ, ಮೋದಿಯವರು ಹಾಂ ಮೋದಿಯವ್ರ ಮುಖ ನೋಡ್ಕೊಂಡು ಓಟ್ ಹಾಕೋಣ ಅಂತ.
ನಮ್ಮ ಮೋದಿನೇ ಸರ್. ಹ್ಞೂ, ಮೋದಿನೇ ಸರ್. ಹ್ಞೂ.
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಸರ್?
ಬಸವರಾಜ.
ಯಾವ ಊರವರು?
ಇದೇ ಊರು.
ಸರ್, ಈಗ ಇಲ್ಲಿ ಯಾವ ಪಕ್ಷ ಬಂದರೆ ಬೆಟ್ರು ಸರ್? ಲಕ್ಷ್ಮಣ್ಣು ಕಾಂಗ್ರೆಸ್ಸಿಂದ, ಬಿ ಜೆ ಪಿಯಿಂದ ಯದುವೀರು.
ಬಿ ಜೆ ಪಿ ಬಂದರೆ ಒಳ್ಳೆಯದು ಸರ್. ಕೇಂದ್ರದಲ್ಲ ಬಿ ಜೆ ಪಿ ಬಂದರೆ ಒಳ್ಳೆಯದು. ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಕಾಂಗ್ರೆಸ್ ಇರಲಿ, ಕೇಂದ್ರದಲ್ಲಿ ಬಿ ಜೆ ಪಿ ಬರಬೇಕು.
ಮತ್ತೆ ಸ್ವಲ್ಪ ಕೆಲಸ ಆಗುತ್ತೆ. ಹಾಂ, ಇದ್ರೆ ಅಂದರೆ ಇಲ್ಲಿ ಯಾರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ ಸರ್? ಮೋದಿ ಅವ್ರ ಮುಖನೋ ಅಥವಾ
ಮೋದಿ ಅವ್ರ ಮುಖ ನೋಡ್ಕೊಂಡು ಹಾಕೋದು ಸರ್.
ಇಲ್ಲಿ ಕ್ಯಾಂಡಿಡೇಟ್ ಯಾರೇ ಇದ್ರು?
ಕ್ಯಾಂಡಿಡೇಟ್ ಯಾರೇ ಇದ್ರು ಮೋದಿ ಮುಖ ನೋಡ್ಕೊಂಡು ನಾವು ಓಟ್ ಹಾಕೋದು.
ಅದ್ರ ಬಗ್ಗೆನೇ ಗೊತ್ತಿಲ್ಲ, ನಾವೇನು ಹೇಳೋ.
ತಮ್ಮ ಹೆಸರು ಸರ್?
ದಿನೇಶ್.
ಯಾವ ಊರವರು?
ಸೋಲಗರ ಕಾಲೋನಿ.
ಸರ್, ಇಲ್ಲಿ ಈಗ ಕಾಂಗ್ರೆಸ್ಸಿಂದ ಲಕ್ಷ್ಮಣ್ಣು, ಬಿ ಜೆ ಪಿಯಿಂದ ಯದುವೀರು, ಯಾರು ಬಂದ್ರು ಬಿಟ್ರು?
ಯದುವೀರ್ ಬಂದರೆ ಬಿಟ್ರು.
ಯದುವೀರು ಅಂದರೆ ರಾಜವಂಶಸ್ಥರು ಅಂತನಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ಪರವಾಗಿ ಹೋಗ್ಬೇಕು ಅಂದರೆ ಬಿ ಜೆ ಪಿ ಬಂದರೆ ಕೇಂದ್ರದಲ್ಲಿ ಒಳ್ಳೇದು ಅಂತ.
ಬಿ ಜೆ ಪಿ ಕ್ಯಾಂಡಿಡೇಟ್ ಯಾರಿದೆ? ಈಗ ಪ್ರತಾಪ್ ಸಿಂಹ ನಿಂತಿದ್ರು ಓಟ್ ಹಾಕ್ತೀವಿ.
ಓ ಎಸ್, ಹಂಡ್ರೆಡ್ ಪರ್ಸೆಂಟ್ ಓಟ್ ಹಾಕ್ತೀವಿ. ಹೌದು.
ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಬಿ ಜೆ ಪಿಗೆ, ಬಿ ಜೆ ಪಿಗೆ.
ಕೇಳಿ ಸರ್.
ಸರ್ ನಮಸ್ಕಾರ. ಕೇಳೋಣ ಕೇಳೋಣ.
ನಮಸ್ತೆ ಸರ್. ಮನೋಜ್. ಏ ಹೀರಾ. ಮನೋಜ್ ಸರ್, ಮನೋಜ್.
ಮನೋಜ್, ಈಗ ಕೇಂದ್ರದಲ್ಲಿ ಮೋದಿ ಅವರು
ಸರ್, ನಮಗೆ ಬಿ ಜೆ ಪಿ ಬಂದರೆ ಬೆಸ್ಟ್ ಸರ್. ಕೇಂದ್ರದಲ್ಲಿ ಕಾಂಗ್ರೆಸ್ ಏನು ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ಸಿಂದ ಏನು ಉಪಯೋಗ ಇಲ್ಲ. ಮೋದಿ ಬಂದರೆ ಬೆಸ್ಟ್ ಸರ್ ನಮಗೆ.
ಕೊಟ್ಟಿಲ್ಲ ಸರ್, ಒಂದು ಬಿಟ್ಟು ಕೊಟ್ಟಿಲ್ಲ.
ಹೇಳಿ ಸರ್.
ತಮ್ಮ ಹೆಸರು?
ಸರ್ ಅಪ್ಪು.
ಅಪ್ಪು. ಓ, ಆ, ಈಗ ಇಲ್ಲಿ
ನಾ ಪವರ್ ಸ್ಟಾರ್ ದೊಡ್ಡ ಫ್ಯಾನು. ಪವರ್ ಸ್ಟಾರ್ ಬಂದಿದ್ರೆ ಪವರ್ ಸ್ಟಾರ್ ಆಗ್ತಾ ಇದೆ ಓಟು. ಅವರಿಲ್ಲ, ಅವ್ರು ತೀರೋಗ್ಬಿಟ್ಟಿದ್ರೆ. ಇವಾಗ ನಾನು ಹಾಕೋದೇ ಬಿ ಜೆ ಪಿಗೆ.
ಬಿಜೆಪಿ ಅಂದ್ರೆ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಮೋದಿ ಅವರು ತುಂಬಾ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರೇ ಗೆಲ್ಲಬೇಕು.
ಹತ್ತು ವರ್ಷ ಚೆನ್ನಾಗಿ ಕೆಲಸ ಮಾಡಿ
ಚೆನ್ನಾಗಿ ಮಾಡಿದ್ದಾರೆ.